Davanagere ಜಿಲ್ಲೆ ಚನ್ನಗಿರಿಯ ಬಹುನಿರೀಕ್ಷಿತ ಹಾಗೂ ಹೈವೋಲ್ಟೇಜ್ ಕಣವಾದ ತುಮಕೋಸ್ ಆಡಳಿತ ಮಂಡಳಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ನಡೆದ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದ್ದು, ಫಲಿತಾಂಶಕ್ಕೆ ಕೋರ್ಟ್ ಈಗ ತಡೆ ನೀಡಿದೆ. ಈ ಹಿನ್ನೆಲೆ ಫಲಿತಾಂಶದಲ್ಲಿ ಎಚ್.ಎಸ್. ಶಿವಕುಮಾರ್ ತಂಡಕ್ಕೆ ಬೆಂಬಲ ಸೂಚಿಸಿರುವ ಹಿನ್ನೆಲೆ ನಮ್ಮ ಎಬಿ ವಾಹಿನಿಯೊಂದಿಗೆ ಟಿ.ವಿ. ರಾಜುಗೌಡ ಸಂತಸ ವ್ಯಕ್ತಪಡಿಸಿದ್ದಾರೆ. ಚುನಾವಣೆಯಲ್ಲಿ ನಮಗೆ ಬೆಂಬಲ ನೀಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಿಮಗೆ ನೀಡಿದಂತಹ ಆಶೋತ್ತರಗಳನ್ನು ಈಡೇರಿಸುವ ಕೆಲಸ ಮಾಡ್ತೇವೆ ಹಾಗೂ ತುಮಕೋಸ್ನ ಆದಾಯದಲ್ಲೂ ಕೂಡ ಏರಿಕೆ ಮಾಡುವ ಮೂಲಕ ರೈತರ ಪರ ಕೆಲಸ ಮಾಡುತ್ತೇವೆ ಅಂತ ತಿಳಿಸಿದರು. ಇನ್ನು ತಾಲೂಕು ಉಪ್ಪಾರ ಸಮಾಜದ ಮಾಜಿ ಅಧ್ಯಕ್ಷರಾದ ಕೃಷ್ಣಪ್ಪನವರು ಬೈರನಹಳ್ಳಿ ಚನ್ನಬಸಪ್ಪನವರಿಗೆ ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ಮಾತನಾಡಿದ ಚನ್ನಬಸಪ್ಪ ಶಿವಕುಮಾರ್ ತಂಡಕ್ಕೆ ಶುಭ ಕೋರಿದ್ರು. ಚುನಾವಣೆ ವೇಳೆ ನೀಡಿದಂತಹ ಆಶೋತ್ತರಗಳಂತೆ ಸೂಪರ್ ಮಾರ್ಕೆಟ್, ಶಾಲೆ, ಆಸ್ಪತ್ರೆಗಳನ್ನು ಕೊಡುವ ಕೆಲಸ ಮಾಡಬೇಕು. ಜೊತೆಗೆ ಅಡಕೆ ಬೆಳೆಗಾರರ ಕುಂದು ಕೊರತೆಗಳನ್ನು ಈಡೇರಿಸಬೇಕು ಅಂತ ಸಲಹೆ ನೀಡಿದ್ರು. ವರದಿ Nallur Mohammed Asif, AB news Kannada, Channagiri.
ಆತ್ಮೀಯ ಸಹಕಾರಿ ಬಂಧುಗಳೇ, ನಿನ್ನೆ ನಡೆದಿರ್ತಕ್ಕಂಥ 9/2/2025 ತುಮಕೂರು ಚುನಾವಣೆಗೆ ನೀವು ನೀಡಿರ್ತಕ್ಕಂಥ ಅಭೂತಪೂರ್ವ ಬೆಂಬಲಕ್ಕೆ ಮೊದಲಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸಹಕಾರಿ ಬಂಧುಗಳೇ, ನಿಮ್ಮ ಆಶೋತ್ತರಗಳನ್ನು ನಾವು ಏನು ನಿಮಗೆ ಆಶ್ವಾಸನೆಗಳನ್ನು ನೀಡಿದ್ವೋ ಚುನಾವಣೆ ಸಂದರ್ಭದಲ್ಲಿ ಅವೆಲ್ಲವನ್ನು ಈಡೇರಿಸೋದಕ್ಕೆ, ಆಮೇಲೆ ಅದ್ರ ಜೊತೆಗೆ ತುಮಕೂಸಿನ ಆದಾಯವನ್ನು ಹೆಚ್ಚಿಸೋದಕ್ಕೆ, ತುಮಕೂಸಿನ ಅಭಿವೃದ್ಧಿಗೆ, ನಿಮ್ಮ ರೈತರಿಗೆ ಉಪಯೋಗ ಆಗೋಂಥ ಕೆಲಸಗಳಿಗೆ ಎಲ್ಲ ಥರದ ನಿಮ್ಮ ಆಶೀರ್ವಾದದಿಂದ ಕೆಲಸ ಮಾಡೋಕ್ಕೆ ನಾವು ತಯಾರಿದ್ದೀವಿ ಅಂತೇಳಿ ನಾನು ತಮಗೆಲ್ಲರೂ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೇನೆ.
ಬಸಪ್ಪ ಬೈರ್ನಹಳ್ಳಿ. ಮೊದಲನೇದಾಗಿ ನನ್ನ ತುಮಕೋಸಿನ ಮತದಾರ ಬಂಧುಗಳಿಗೆ ಶಿವಕುಮಾರ್ ಅವರ 15 ಜನ ತಂಡವನ್ನು ಅತಿ ಹೆಚ್ಚಿನ ಮತಗಳಿಂದ ಮುನ್ನಡೆಸಿದ್ದೀರಾ, ಅವರಿಗೆ ಪ್ರಥಮವಾಗಿ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೆಯೇ 15 ಜನ ತಂಡದಲ್ಲಿ ಎಚ್.ಎಸ್. ಶಿವಕುಮಾರ್ ಅವರ ಮಾತಿನ ಪ್ರಕಾರ ಅವರು ನಡೆದುಕೊಂಡಂಥ ಆಶ್ವಾಸನೆಗಳು, ಒಂದು ಸೂಪರ್ ಮಾರ್ಕೆಟ್ ಡೆವಲಪ್ಮೆಂಟ್, ಎರಡನೇದು ಆಸ್ಪತ್ರೆ, ಮೂರನೇದು ಶಾಲೆ. ಈ ಮೂರು ಜೊತೆಯಲ್ಲಿ ಇನ್ನೂ ಅಡಿಕೆ ಬೆಳೆಗಾರರ ಕುಂದುಕೊರತೆಗಳನ್ನು ನಿವಾರಿಸಲು ಎಚ್.ಐ. ಶಿವಕುಮಾರ್ ಅವರ ತಂಡಕ್ಕೆ ಮತ್ತು ಶಿವಕುಮಾರ್ ಅವರಿಗೆ ನಾವು ಕೈ ಜೋಡಿಸುತ್ತೇವೆ. ಹಾಗೆಯೇ ನನ್ನ ಆತ್ಮೀಯ ಅಡಿಕೆ ಬೆಳೆಗಾರರಿಗೆ ಇನ್ನೊಮ್ಮೆ ಶುಭ ಕೋರುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.